Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತೊಂದು ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ. ನಾನು ಕೂಡ ಆನ್ಲೈನಲ್ಲಿ ತರಿಸಿದ್ದೀನಿ. ಬಟ್ ರಿಸಲ್ಟ್ ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ. ನಾನು ಇದನ್ನ ಮನೇಲೇ ಮಾಡ್ಕೊಂಡು ಯಾವಾಗಲೂ ಕುಡಿತಿದ್ದೆ ಹೆಲ್ತ್ ಡ್ರಿಂಕ್ಸ್ ಅಂತ ಹೇಳಿ. ಮಿಲೆಟ್ಸ್ ಎಲ್ಲ ಹಾಕಿ, ಮಿಕ್ಸ್ ಮಿಲೆಟ್ಸು ಮತ್ತು ಅದಕ್ಕೆ ಡ್ರೈ ಫ್ರೂಟ್ಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಎಲ್ಲ ಸೀಡ್ಸ್ ಎಲ್ಲ ಹಾಕಿ ಮನೇಲೇ ಮಾಡ್ಕೊತಾ ಇದ್ದೆ. ತುಂಬ ನಾನು ನೋಡ್ತಾ ಇದ್ದೆ ಮತ್ತು ನಮ್ಮ ಫ್ರೆಂಡ್ ಕೂಡ ಸಜೆಸ್ಟ್ ಮಾಡಿದ್ರು, ತುಂಬ ಚೆನ್ನಾಗಿದೆ, ಇಮ್ಯುನಿಟಿ ಪವರ್ ಮತ್ತು ಎನರ್ಜಿ ಇರುತ್ತೆ, ಸ್ವಲ್ಪ ಸುಸ್ತಾಗೋದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ನಮ್ಮನೇಲಿ ಕೂಡ ಅದೇ ಟೈಮಲ್ಲೇ ಖಾಲಿಯಾಗಿತ್ತು. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಹೇಗಿರುತ್ತೆ ಪ್ರಾಡಕ್ಟ್ ಅಂತೇಳಿ ನಾನು ಕೂಡ ಈ ಮಿಲೆಕ್ಸ್ ಅನ್ನೋದು ಪೌಡರ್ ತರಿಸಿದ್ದೀನಿ. ಇದೇನಪ್ಪ ಅಂದರೆ ಮಿಲ್ಲೆಕ್ಸ್ ನೇಚರ್ ಟು ಮ್ಯಾನ್ಕೈಂಡ್ ಅಂತ ಇದೆ. Millets powder for all age group ಅಂತ ಇದೆ. ಹೆಲ್ತ್ ಹೆಲ್ತಿ ಮಿಲೆಟ್ ಮಿಕ್ಸ್ ಅಂತ ಇದೆ. ಬಟ್ ಇದೇನಪ್ಪ ಅಂದರೆ ಇದರಲ್ಲಿ ವಿತ್ ಚೂರ್ಣಮು ಬರುತ್ತಂತೆ. ವಿತ್ ಚೂರ್ಣಮ್ ತರಿಸಿಲ್ಲ, ಯಾಕೆಂದರೆ ನನ್ನ ಮಗನಿಗೂ ಕೊಡಬೇಕು, ಅವನಿನ್ನೂ ಚಿಕ್ಕವನಾದ್ರಿಂದ ಚೂರ್ಣಮ್ ಬೇಡ ಅಂತೇಳಿ ರೆಗ್ಯುಲರ್ ತರಿಸಿದ್ದೀನಿ. ಇದೆಲ್ಲ ಏಜವರು ಕೂಡ ಎಲ್ಲರೂ ಕೂಡ ಕುಡಿಬೋದು, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಇದು ನಾನು ಡೈರೆಕ್ಟಾಗಿ ಮಿಲೆಕ್ಸ್ ಅವ್ರಿಗೇನೆ ಫೋನ್ ಮಾಡಿ ಆನ್ಲೈನ್ ಇದ್ರ ಮಾಡಿ ತರಿಸ್ಕೊಂಡಿರೋದು. ಇದು ಅಮೆಜಾನ್ನಲ್ಲಿ ಎಲ್ಲ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಬಟ್ ಅಲ್ಲೇನು ಪ್ರೈಸ್ ಇದೆಯೋ ನನಗೆ ಗೊತ್ತಿಲ್ಲ. ಇದು ಬಂದು ಏಯ್ಟ್ ಹಂಡ್ರೆಡ್ ಗ್ರಾಮ್ ಇದೆ, ತ್ರೀ ಸೆವೆಂಟಿ ರುಪೀಸ್ ಆಯ್ತು ಇದಕ್ಕೆ. ನಾನು ವರ್ಕಿಂಗ್ ಡೇಸಲ್ಲಿ ತ್ರೀ ಡೇಸ್ ಏನೋ ತೊಗೊಂಡ್ರು ಅನ್ಸುತ್ತೆ. ತ್ರೀ ಡೇಸ್ ಆಯಿತು ನಂಗೆ ಡೆಲಿವರಿ ಆಗೋದು. ತುಂಬ ಚೆನ್ನಾಗಿ ಡೆಲಿವರಿ ಮಾಡಿದ್ರು. ಮತ್ತು ಡೆಲಿವರಿ ಆದಮೇಲೆ ಕ್ಯಾಶ್ ಬಂದಿಲ್ಲಿ ಕಲೆಕ್ಟ್ ಮಾಡಿಕೊಂಡ್ರು. ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ ಟೂ ಡೇಸಿಂದ. ರಿಸಲ್ಟ್ ಏನೂ ಗೊತ್ತಾಗಲ್ಲ ಗೊತ್ತಾಗಲ್ಲ ಬಟ್ ಇದರೊಳಗಡೆ ಟೂ ಪೌಚಸ್ ಇರುತ್ತೆ ಈ ಥರ. ಇದು four hundred gram four hundred ಗ್ರಾಮ್ದು ಇನ್ನೊಂದು ನಾನು ಓಪನ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ನಾವು ಅದನ್ನ ತಯಾರಿಸೋದು ಅಂತಲೂ ಕೂಡ ಹೇಳ್ಕೊಡ್ತೀನಿ. ಇದೆಲ್ಲ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಶಕ್ತಿ ಬರುತ್ತೆ ಮತ್ತು ಇಮ್ಯುನಿಟಿ ಪವರು ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನಾನು ಇದನ್ನು ಹೇಗೆ ರೆಡಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಇದು ತುಂಬ ಈಸಿಯಾಗಿ ಕೂಡ ರೆಡಿ ಮಾಡ್ಬೋದು, ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಇದರಲ್ಲಿ ಏನಪ್ಪ ಏನೇನು ಹಾಕಿದ್ದಾರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ನೈನ್ ಒಂಬತ್ತು ಥರ ಮಿಲೆಟ್ಸ್ ಹಾಕಿದ್ದಾರೆ, ಒಂಬತ್ತು ಥರ ಸೀರಿಯಲ್ಸ್ ಕಾಳುಗಳು ಹಾಕಿದ್ದಾರೆ, ಮತ್ತು ಡ್ರೈ ಫ್ರೂಟ್ಸು, ಸ್ಪೈಸಸ್ಸು, ಸೀಡ್ಸು ಎಲ್ಲನೂ ಕೂಡ ಹಾಕಿದ್ದಾರೆ. ಮತ್ತು ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಇದನ್ನು ನಾವು ದಿನಕ್ಕೆ ಎರಡರಿಂದ ಮೂರು ಬಾರಿ, two three times a day ಅಂತ ಕೊಟ್ಟಿದ್ದಾರೆ. ಖಂಡಿತ ತೊಗೊಬೋದು. ಇದರಲ್ಲಿ ಏನಪ್ಪ ಅಂದರೆ no preservatives, artificial flavours, added sugar, colour and additives ಅಂತ ಯಾವುದು ಕೂಡ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡೋಣ, ನಾವು ಕೂಡ ಯೂಸ್ ಮಾಡೋಣ, ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಮನೇಲಿ ಯೂಸ್ ಮಾಡೋ ರೀತಿಯೇ, ಪೌಡರ್ ಮಾಡೋ ರೀತಿಯೇ ರಿಸಲ್ಟ್ ಸಿಗುತ್ತಾ, ಇಲ್ಲಾಂದರೆ ಇದೇನಾದ್ರು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತಾ, ಇಲ್ಲಾಂದ್ರೆ ಚೆನ್ನಾಗಿರಲ್ವಾ ಅಂತ ನೋಡಿ ನಾನು ಯೂಸ್ ಮಾಡಿ ಹೇಳ್ತೀನಿ. ನೋಡೋಣ, ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದಲ್ಲ, ಯೂಸ್ ಮಾಡಿ ಖಂಡಿತ ಹೇಳ್ತೀನಿ. ಅದು ಹೇಗೆ ಮಾಡೋದು ಅಂತಲೂ ಕೂಡ ಹೇಳ್ತೀನಿ, ನೀವೇ ನೋಡ್ಬೋದು.
ನೋಡಿ, ಇದಕ್ಕೆ ನಾನು ಟೂ ಗ್ಲಾಸ್ ಆಫ್ ವಾಟರ್ ಹಾಕ್ತಾ ಇದೀನಿ. ಎರಡ್ ಗ್ಲಾಸ್ ಮಾಡೋಣ ಅಂತ ಫಸ್ಟ್ ಟೈಮು, ನೋಡೋಣ ಹೇಗಾಗತ್ತೆ, ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಇದು two fifty M L measurement, two glass ಹಾಕಿದೀನಿ. ಸ್ವಲ್ಪ ಬಿಸಿ ಆಗ್ಲಿ. ನೋಡಿ, ಇದಕ್ಕೆ ಇವಾಗ ನಾನು ಟೂ ಸ್ಪೂನ್ಸ್ ಫೋರ್ ಸ್ಪೂನ್ಸ್ ಹಾಕ್ತಾ ಇದೀನಿ. ಯಾಕಂದ್ರೆ ಟೂ ಗ್ಲಾಸ್ ಹಾಕಿದೀನಲ್ಲ, ಇದು ಚಿಕ್ಕ ಸ್ಪೂನೇನೆ. ಇದನ್ನ ಹಾಕಿ ನಾ ಹಾಗೆ ನಿಧಾನವಾಗಿ ತಿರುಗಿಸ್ಬೇಕು. ಇದಕ್ಕೆ ನಾನು ಸಾಲ್ಟ್ ಹಾಕ್ತಾ ಇದೀನಿ ನೋಡಿ, ಬೆಲ್ಲ ಹಾಕ್ತಾ ಇಲ್ಲ, ಸಾಲ್ಟ್ ಹಾಕಿ ಮಾಡೋಣ ಇವತ್ತು ಅಂತ ಸಾಲ್ಟ್ ಹಾಕಿ ಮಾಡ್ತಾ ಇದೀನಿ. ಹಿಂಗೆ ಒಂದ್ ಐದ್ ನಿಮಿಷ ಕುದಿಸ್ಬೇಕು ನಾವು. ನೋಡಿ ಫ್ರೆಂಡ್ಸ್, ಪುಡಿ ಹೀಗಿದೆ. ಇದನ್ನ ನಾವು ಏರ್ ಟೈಟ್ ಬಾಕ್ಸ್ ಹಾಕಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದನ್ನ ಗಾಳಿ ಆಡದಿರೋ ಹಂಗೆ ನಾವು ಇದನ್ನ ಫುಲ್ ಪ್ಯಾಕ್ ಮಾಡಿ ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿಟ್ರೆ ಕೆಡದಂಗೆ ಇಟ್ಕೋಬಹುದು. ಮತ್ತೆ ನಾವು ಒದ್ದೆ ಸ್ಪೂನ್ಸ್ ಆಗಿರ್ಬೋದು, ಒದ್ದೆ ಕೈಲಾಗ್ಲಿ ಮುಟ್ಟಬಾರ್ದು ಇದನ್ನ, ಸ್ವಲ್ಪ ದಿನ ಬಾಳಿಕೆ ಬರ್ಬೇಕು ಅಂತ ಹೇಳಿದ್ರೆ. ನೋಡಿ, ಹೀಗೆ ಸಣ್ಣ ಉರಿಲಿ ಚೆನ್ನಾಗಿ ಕುದ್ಸೋಣ, ಸ್ವಲ್ಪ ಕುದಿಲಿ. ಒಂದ್ ಐದ್ ನಿಮಿಷ ಕುದಿಸಿದ್ರೆ ಸಾಕು, ರೆಡಿ ಆಗುತ್ತೆ ಅಂತಾನೆ ಹೇಳ್ಬೋದು. ಸ್ಮೆಲ್ ಮತ್ತೆ ಪರಿಮಳ ಮಾತ್ರ ಘಮ ಘಮ ಅಂತ ಇದೆ. ಕುಡಿಯೋಣ, ಬಿಸಿ ಬಿಸಿ ಕುಡಿದ್ರೆ ಎಂತ ತಲೆನೋವಿದ್ರು ಏನೇ ಇದ್ರು ಹೋಗುತ್ತೆ ಅಂತ ಅನ್ಕೊಂಡಿದೀನಿ. ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತ ಹೇಳಿದಾರೆ. ನೋಡೋಣ, ನಾನು ಕೂಡ ಟ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಬಿಸಿ ಬಿಸಿ ಸರ್ವ್ ಮಾಡೋಣ. ಬಿಸಿ ಬಿಸಿ ಕುಡಿದ್ರೆ ಆರೋಗ್ಯ ಕೂಡ ಒಳ್ಳೇದಲ್ವಾ? ಬಿಸಿ ಬಿಸಿ ಕುಡಿಯೋಣ ಬನ್ನಿ.